ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೊಂದು ಕೇಸರಿ ಬಾತ್ ಮಾಡೋಣ ಅಂತ ಸ್ಪೆಷಲ್ಲಾಗಿ ಹಲಸಿನ ಹಣ್ಣಿನ ಕೇಸರಿ ಬಾತ್ ಎಲ್ರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಲಸಿನ ಹಣ್ಣು ಅಂದ್ರೇ ಎಲ್ರಿಗೂ ಇಷ್ಟ ಆಗುತ್ತೆ. ಇವತ್ತು ಸುಲಭವಾಗಿ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನನ್ನ ಕ್ರಮದಲ್ಲಿ ಮಾಡ್ತಾಯಿದ್ದೀನಿ. ಕೇಸರಿ ಬಾತ್ ಮಾಡಬೇಕಾದ್ರೆ ಸಣ್ಣ ಸಣ್ಣ ಚೂರು ಹಾಕಿ ಮಾಡ್ಬೋದು, ಇಲ್ಲ ಪೇಸ್ಟ್ ಹಾಕಿನೂ ಮಾಡ್ಬೋದು. ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಹೆಚ್ಚಿತ್ತು ಹಲಸಿನ ಹಣ್ಣು ಜಾಸ್ತಿ ಇದ್ದ ಕಾರಣ ಪೀಸ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಹಾಲು ತೊಗೊಂಡು ಕುಂಕುಮ ಹೂವು ನೆನೆಸಿಟ್ಟಿದ್ದೀನಿ. ಕುಂಕುಮ ಕೇಸರಿ ಅಂತಾರಲ್ಲ, ಅದು ನೆನೆಸಿಟ್ಟಿದ್ದೀನಿ. ಕುಂಕುಮ ಹೂವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬೇಕಾದರೆ ಹಾಕ್ಕೊಳ್ಬೋದು. ನನಗೆ ಆಮೇಲೆ ನೆನೆಸಿಟ್ಟಾದಮೇಲೆ ಬೇಡ ಅನ್ನಿಸ್ತು, ಹಾಕಿದರೂ ಏನು ತೊಂದರೆ ಇಲ್ಲ. ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣ ಚೂರು ಮಾಡಿಟ್ಟಿದ್ದೀನಿ. ದ್ರಾಕ್ಷಿನೂ ಸ್ವಲ್ಪ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡೋದು ರುಚಿಯಾಗಿರುತ್ತೆ, ಬೇಗನೆ ಆಗುತ್ತೆ. ನೀರು ಫಸ್ಟೇ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಬಾಣಲೆ ಇಟ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ತುಪ್ಪ ಹೇಗೆ ಬೇಕಾದರೂ ಹಾಕ್ಕೊಳ್ಬೋದು, ಒಬ್ಬೊಬ್ಬರು ಕಡಿಮೆ ತುಪ್ಪ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ತುಪ್ಪ ಕಾದ್ಮೇಲೆ ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಲೈಟಾಗಿ ಬ್ರೌನ್ ಕಲರ್ ಬಂದರೆ ಸಾಕು. ಜಾಸ್ತಿ ಫ್ರೈ ಆದರೂ ಚೆನ್ನಾಗಿರಲ್ಲ. ಇದೆಲ್ಲ ಹುರಿದಾದ್ಮೇಲೆ ಒಂದು ಬೌಲಿಗೆ ತೆಗೆದಿಟ್ಕೊಳ್ತೀನಿ. ನಂತರ ದ್ರಾ ದ್ರಾಕ್ಷಿ ಹುರ್ಕೊಳ್ಳೋದು, ಅದ್ರ ಜೊತೆಗೆ ಹಾಕಲ್ಲ ನಾನು, ಈ ರೀತಿ ಸಪ್ರೇಟ್ ಸಪ್ರೇಟು ಹುರಿದು ತೆಗೆದಿಟ್ಕೊಳ್ತೀನಿ. ದ್ರಾಕ್ಷಿನೂ ಹುರಿದಾಯಿತು. ಇವಾಗ ಅದನ್ನು ಗೋಡಂಬಿ ದ್ರಾಕ್ಷಿ ಹಾಕಿದ ಬೌಲಿಗೆ ಎತ್ತಿಟ್ಕೊಳ್ಳೋಣ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ವಿಡಿಯೋ ನೋಡೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ವಿಡಿಯೋ ಎಲ್ಲಿಯೂ ಸ್ಕಿಪ್ ಮಾಡಬೇಡಿ. ಸಿಂಪಲ್ಲಾಗಿ ಮಾಡಿದ್ದೀನಿ, ತುಂಬ ರುಚಿಯಾಗಿ ಮಾಡಿದ್ದೀನಿ, ಸುಲಭವಾಗಿ ಮಾಡಿದ್ದೀನಿ. ರವೆನ ಸ್ವಲ್ಪ ಫಸ್ಟೇ ಹುರ್ಕೊಳ್ಬೇಕು. ನಾನು ಆಲ್ರೆಡಿ ಹುರಿದಿಟ್ಟಿದ್ದೆ, ಸ್ವಲ್ಪ ಬಿಸಿ ಮಾಡಿಕೊಂಡು ನೀರು ಕಾಯಿಸಿಟ್ಟಿದ್ನಲ್ವ ಬಿಸಿ ನೀರು, ಅದನ್ನು ಹಾಕಿ ಚೆನ್ನಾಗಿ ರವೆನ ಹಿಂಗಿಸ್ಕೊಳ್ಬೇಕು ಫಸ್ಟು. ರವೆ ಹಿಂಗಿದ ಮೇಲೆ ಆನಂತರ ಬೆಲ್ಲ ಹಾಕ್ಕೊಳ್ಳೋದು. ಸಿಹಿಗೆ ಬೆಲ್ಲ ಸಕ್ಕರೆ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಬೆಲ್ಲ ಹಾಕಿದ್ದೀನಿ, ಬೆಲ್ಲ ಸ್ವಲ್ಪನೇ ಸಾಕಾಯಿತು, ಯಾಕೆಂದರೆ ಹಲಸಿನ ಹಣ್ಣು ತುಂಬ ಸಿಹಿಯಾಗಿತ್ತು, ಆದ್ದರಿಂದ ಕಡಿಮೆ ಪ್ರಮಾಣದಲ್ಲಿ ಬೆಲ್ಲ ಹಾಕಿದ್ದೀನಿ. ಇವಾಗ ಹಲಸಿನ ಹಣ್ಣು ಎಷ್ಟು ಬೇಕು ರುಚಿಗೆ ತಕ್ಕನಾಗೆ ಹಾಕ್ಕೊಳ್ಬೇಕು ಪೇಸ್ಟ್. ನಾನು ಪೇಸ್ಟ್ ಹಾಕಿದ್ದೀನಿ, ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ಕೂಡ ಹಾಕ್ಕೊಳ್ಬೋದು. ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ, ರುಚಿ ಚೆನ್ನಾಗಿರುತ್ತೆ. ಕೇಸರಿ ಬಾತು ತುಂಬ ರುಚಿಯಾಗಿರುತ್ತೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಪಾತ್ರೆ ನನಗೆ ಸಾಕಾಗ್ತಿಲ್ಲ, ಹಾಗಾಗಿ ಬೇರೆ ಪಾತ್ರೆಗೆ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಗ್ಚ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಚೆನ್ನಾಗಿ ಇವಾಗ ಬೇಯಿಸ್ಕೊಳ್ಬೇಕು.
ಈ ಥರ ಎಂಬತ್ತು ಭಾಗದಷ್ಟು ನೀರು ಹಿಂಗಿರುತ್ತಲ್ವ, ಸ್ವಲ್ಪ ನೀರು ನೀರು ಇರುವಾಗನೇ ಅದನ್ನು ಇಳಿಸ್ಕೊಬೇಕು. ಕುಂಕುಮ ಹೂ ಇತ್ತಲ್ಲ ಹಾಲಲ್ಲಿ ನೆನೆಸಿದ್ದು, ಅದನ್ನು ಹಾಕ್ತಾಯಿದ್ದೀನಿ. ಇದು ಬೇಕಿರಲಿಲ್ಲ, ನೆನೆಸಿಟ್ಟಾಯಿತು, ಇವಾಗ ಹಾಕಲೇಬೇಕು. ತುಂಬ ಒಳ್ಳೆಯದಿದು, ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬೇಕಾದರೆ ಹಾಕ್ಕೊಳ್ಬೋದು, ಒಬ್ಬೊಬ್ಬರು ಇಷ್ಟಪಡಲ್ಲ. ವಿಡಿಯೋ ನೋಡ್ತಿರೋರಿಗೆ ಈ ಕೇಸರಿ ಬಾತ್ ಮಾಡಿದ ವಿಧಾನ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಮನೆಯಲ್ಲಿ ನೀವು ಒಂದು ಸರ್ತಿ ಟ್ರೈ ಮಾಡಿ, ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ಶೇರ್ ಮಾಡೋದನ್ನು ಮರಿಬೇಡಿ. ತುಂಬ ರುಚಿಯಾಗಿರುತ್ತೆ. ತಣ್ಣಗಾದ ಮೇಲೆ ಅದು ಗಟ್ಟಿ ಆಗುತ್ತೆ. ಕಡಿಮೆ ಪ್ರಮಾಣದಲ್ಲಿ ಬೆಲ್ಲ ಹಾಕಿರೋದ್ರಿಂದ ಎಲ್ಲರೂ ಇಷ್ಟಪಟ್ಟು ಆರಾಮಾಗಿ ತಿನ್ಬೋದು. ಸಕ್ಕರೆ ಉಪಯೋಗಿಸಿಲ್ಲ ಇದಕ್ಕೆ. ಅರವತ್ತು ಭಾಗ ಹಲಸಿನ ಹಣ್ಣಿನ ಸಿಹಿನೇ ಇತ್ತು, ತುಂಬ ಸಿಹಿಯಾಗಿತ್ತು ಹಲಸಿನ ಹಣ್ಣು. ಹಾಗಾಗಿ ನನಗೂ ಕೇಸರಿ ಬಾತ್ ಮಾಡಬೇಕು ಅನ್ನಿಸ್ತು. ಈ ವಿಡಿಯೋ ಎಲ್ರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. Respect you all, take care, bye, see you in next video.
ಹಲಸಿನ ಹಣ್ಣಿನ ಪಾಯಸದ ವಿಡಿಯೋ I ಕಾರ್ಡಲ್ಲಿ ಹಾಕಿರ್ತೇನೆ ನೋಡಿ.
ಈ ಕೇಸರಿ ಬಾತ್ ವಿಡಿಯೋ ಎಲ್ರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ ವಿಡಿಯೋ ನೋಡಿ. Thank you.